ಈ ಒಂದು ಮಮ್ಮ ಮಾಸದಲ್ಲಿ ಇಪ್ಪತ್ನಾಲ್ಕು ದಿವಸಗಳು ಆ್ಯಕ್ಚುಲಿ ನಾವು ಮಮ್ಮ ಮಾಸದಲ್ಲಿ ನಾವು ಯೋಗದಲ್ಲಿ ಭಾಗವಹಿಸಿದ್ವಿ. ಆ್ಯಕ್ಚುಲಿ ಆರು ಗಂಟೆಗೆ ಇಲ್ಲಿ ಹಾಜರಿರಬೇಕು. ನಮಗೆ ಈ ಇಪ್ಪತ್ನಾಲ್ಕು ದಿನಗಳಲ್ಲಿ ಇಪ್ಪತ್ನಾಲ್ಕು ದಿನಗಳು ಕೂಡ ಒಂದು ಐದು ನಿಮಿಷ ಲೇಟ್ ಆಗಿರ್ಬೋದೇನೋ ಯಾವತ್ತಾರು ಒಂದು ದಿವಸ ಎರಡು ದಿವಸ, ಅದು ಬಿಟ್ಟರೆ ಪ್ರತಿನಿತ್ಯವೂ ಕೂಡ ಆರು ಗಂಟೆಗೆ ಹಾಜರಾಗಿ ಅಷ್ಟು ಖುಷಿಯಿಂದ ಬರ್ತಿದ್ವಿ. ನಾವು ನಮ್ಮ ಮನೆ ಏಳು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗ್ತದೆ. ನಾವು ಮೂರುವರೆಗೆ ಎದ್ದು ನಾಲ್ಕರಿಂದ ಐದು ಯೋಗ ಮಾಡಿ, ಐದರಿಂದ ಐದೂವರೆ ನಮ್ಮ ಮನೆಯ ಕೆಲಸಗಳನ್ನು ಮಾಡಿಕೊಂಡು ಐದೂವರೆಗೆ ರೆಡಿಯಾಗಿ ಇಲ್ಲಿಗೆ ಬರ್ತಿದ್ವಿ. ಎಷ್ಟೋ ಸರಿ ಇಲ್ಲಿಗೆ ಬರಬೇಕು, ಲೇಟ್ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಕಾಫಿ ಟೀ ಕುಡ್ದೋಗೋಣ ಅಂದರೂ ಕೂಡ ಬೇಡ, ಮಾಡಿರೋದನ್ನು ಬಿಟ್ಟು ಬಂದಿರೋಂಥ ನಿದರ್ಶನಗಳು ಕೂಡ ಉಂಟು. ಯಾಕಂದರೆ ಆದರೆ ಇಲ್ಲಿ ಹೋಗಬೇಕು, ಇದು ಮಿಸ್ ಆಗಬಾರ್ದು, ಐದು ನಿಮಿಷನೂ ಕೂಡ ಮಿಸ್ಸಾಗಿ ಹೋದರೆ ನಾವು ನಾವೇ ಲೂಸರ್ಸ್ ಅಂತ ಹೇಳ್ಬಿಟ್ಟು, ಹಾಗಾಗಿ ಅಷ್ಟು ನಮ್ಮ ಕಷ್ಟದ ದಿನಗಳಲ್ಲೂ ಕೂಡ ನಾವು ಕಷ್ಟ ಅಂದ್ಕೊಳ್ದಿರ ಇಲ್ಲಿ ಹೋಗ್ಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು, ಇದ್ರ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾವು ದಿನನಿತ್ಯನೂ ಬರ್ತಿದ್ವಿ. ನನಗೆ ಈಗ ಅನ್ನಿಸ್ತೈತೆ, ಇದು ಮುನ್ನೂರ ಅರವತ್ತೈದು ದಿವಸನೂ ಕೂಡ ಮುಂದುವರೆದಿದ್ರೆ ನಾವು ಖಂಡಿತ ಬರ್ತೀವಿ. ಅಷ್ಟು ನಮಗೆ ಲಾಭದಾಯಕವಾಯಿತು. ಇದರ ಸದುಪಯೋಗನ ಮಾಡ್ಕೊಂಡಿದ್ದೀವಿ. ಒಂದು ಇಪ್ಪತ್ನಾಲ್ಕು ದಿವಸದಲ್ಲಿ ಒಂದು ಮೂರು ಸದ್ಗುರುವಾರ, ಒಂದು ಮಮ್ಮಡೆ, ಒಂದು ದಿವಸ ಮಾತ್ರ ಯೋಗ ಇಲ್ಲ, ಐದು ದಿವಸ ಯೋಗ ಮಾಡಿಸ್ಲಿಲ್ಲ ಅಕ್ಕವ್ರು, ಮೋಹನಕ್ಕರು. ಉಳಿದೆಲ್ಲ ಅದೇ ಆಗೋದಿಲ್ಲ.
ಯಾಕಂದರೆ ಒಂದು ಕ್ಲಾ ಗುರುವಾರದ ದಿವಸ ಆಗೋದೇ ಇಲ್ಲ, ಯಾಕಂದ್ರೆ ತುಂಬ ಕೆಲಸಗಳಿರತ್ತೆ. ನಾವು ಗುರುವಾರದ ದಿವಸ ಹೆಚ್ಚು ಕಮ್ಮಿ ಎರಡು ಐವತ್ತೈದು ಮೂರು ಗಂಟೆಗೆ ಎದ್ಬಿಟ್ರೆ ಸ್ನಾನ ಮಡಿ ಎಲ್ಲ ಮುಗಿಸ್ಕೊಂಡು ಹೋಗಿ ಭೋಗ ರೆಡಿ ಮಾಡಿ, ಮೇಲೊಬ್ಬರು ಪ್ರಸಾದ ರೆಡಿ ಮಾಡ್ತಾರೆ, ಕೆಳಗಡೆ ಬಾಬೂರ್ ಬಟ್ಲುಗಳು ರೆಡಿ ಮಾಡ್ಕೊಳ್ಳೋದು, ತೀರ್ಥ ರೆಡಿ ಮಾಡ್ಕೊಳ್ಳೋದು, ಭೋಗದ ಬಟ್ಟೆ, ಅದು ಟೈಮ್ ಆಗೇ ಬಿಡುತ್ತೆ. ಹಾಗಾಗಿ ಅರಿಬರಿ ಅರಿಬರಿ ಮಾಡ್ಕೊಳ್ಳೋಕ್ಕಲ್ಲ, ಗುರುವಾರ ಒಂದಿನ ಎಂಜಾಯ್ ಮಾಡಲಿ ಅಂತ ಬಿಟ್ಬಿಟ್ಟಿದ್ದೋ. ಯಾಕೆ ಹೇಳ್ತೀರಾ ಆನಂದನ? ಹ್ಞೂ
ಆ ಐದು ದಿವಸನ ಹೊರತುಪಡಿಸಿ ಮಿಕ್ಕ ಎಲ್ಲ ದಿನಗಳಲ್ಲೂ ಕೂಡ ನಾವು ಇಲ್ಲಿ ಸಾಮಾನ್ಯ ಐವತ್ತರಿಂದ ಐವತ್ತೈದು ನಿಮಿಷ ಯೋಗ ಮಾಡಿಸೋರು. ಆ ಐವತ್ತರಿಂದ ಐವತ್ತೈದು ನಿಮಿಷನೂ ಸಹಿತ ನಾವು ನಿಜವಾಗಿ ಸಂಪೂರ್ಣವಾಗಿ ನಮ್ಮನ್ನು ಮರೆತು ಯಾವ ರೀತಿ ನಮಗೆ ಅನುಭವ ಮಾಡಿಸಿದ್ರು ಅಂದರೆ ಅಕ್ಕವರು ನಮಗೆ ನಿಜವಾಗ್ಲೂ ಅವಿಸ್ಮರಣೀಯ. ಇದನ್ನು ನಾನು ನಿಜವಾಗಿ ಕೂಡ ಯಾವುದೋ ಜನ್ಮದ ಸುಕೃತ ಫಲದಿಂದ ನಾವು ಇದನ್ನು ಅನುಭವಿಸ್ತಾ ಇದ್ದೇವೆ. ಇದನ್ನು ಯಾವುದೇ ಕಾರಣಕ್ಕೂ ಸಹಿತ ನಾವು ಐದು ನಿಮಿಷನೂ ಕೂಡ ನಾವು ಮಿಸ್ ಮಾಡ್ಕೋಬಾರ್ದು ಅನ್ನೋ ಒಂದು ಧಾವಂತದಲ್ಲಿ ನಾವು ಪ್ರತಿನಿತ್ಯ ಬಂದು ಇದನ್ನು ಮಾಡಿದ್ದೇವೆ. ಅದರಲ್ಲಿ ಏನೆಲ್ಲ ಹೇಳ್ಕೊಟ್ರಲ್ಲ ಅದನ್ನು ಒಂದೇ ಇದರಲ್ಲಿ ಹೇಳೋಕ್ಕೆ ಅಸಾಧ್ಯ. ಅನುಭವಿಸಿದ್ದೀವಿ, ಅನುಭವಿಸ್ತಾ ಇದ್ದೀವಿ.
ಪರಮಾತ್ಮ ನಮಗೆ ಈ ಒಂದು ಜನ್ಮವನ್ನು ಕೊಟ್ಟಿದ್ದಾರೆ. ನಾವು ಹಿಂದೆ ಇಷ್ಟು ಐವತ್ತೈದು ವರ್ಷಗಳ ಲೌಕಿಕದಲ್ಲಿ ನಾವು ನಮ್ಮ ಲೌಕಿಕ ತಂದೆ ತಾಯಿ ಹೇಳ್ತಕ್ಕಂಥ ಹೇಳ್ಕೊಟ್ಟಿರ್ತಕ್ಕಂಥ ದಾರಿನಲ್ಲಿ ನಡೆದ್ವಿ. ಅವ್ರೇನು ಹೇಳೋರು ಅಂದರೆ, ಅವ್ರು ತುಂಬ ಭಕ್ತಿ ಮಾರ್ಗದಲ್ಲಿದ್ದರು. ಅವರ ಭಕ್ತಿನೇ ನಾವು ಇದುವರೆಗೂ ಮಾಡ್ಕೊಂಡು ಬಂದಿದ್ವಿ. ಅವರು ನೋಡಿ ನೋಡ್ರಪ್ಪ, ಯಾರಿಗೂ ಮೋಸ ಮಾಡಬೇಡಿ, ಸುಳ್ಳು ಹೇಳಬೇಡಿ, ಕಷ್ಟಪಟ್ಟು ದುಡೀರಿ, ಸಮಯ ವ್ಯರ್ಥ ಮಾಡಬೇಡಿ, ನಾನಿದು ಮಾಡೇ ತೀರ್ತೀನಿ ಅನ್ನೋ ಒಂದು ಸಂಕಲ್ಪ ಇಟ್ಕೊಳ್ಳಿ ಅಂತ ಆವಾಗ್ಯನೇ ನಮ್ಮ ತಂದೆ ತಾಯಿಯವರು ಹೇಳೋರು. ಅವರು ಹೇಳ್ದಂಥ ಒಂದು ಮಾರ್ಗದಲ್ಲಿ ಒಂದು ದೃಢ ನಿಶ್ಚಯನ ಇಟ್ಕೊಂಡು ನಾನು ಈ ಒಂದು ಐವತ್ತೈದು ವರ್ಷದಲ್ಲಿ ನಿಶ್ಚಯ ಇಟ್ಕೊಂಡು ಪಾಲನೆ ಮಾಡ್ಕೊಂಡು ಬಂದಿದ್ದಕ್ಕೆ ನನಗೆ ನನ್ನ ಲೌಕಿಕದಲ್ಲಿ, ನನ್ನ ಸಂಸಾರದಲ್ಲಿ, ನನ್ನ ಒಂದು ಇಲಾಖೆಯಲ್ಲಿ ಯಾವುದೂ ಇದುವರೆಗೆ ಒಂದು ಕಪ್ಪು ಚುಕ್ಕಿ ಇಲ್ದಿರ ಮುಂದೆ ಬಂದಿದ್ದೇನೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಲೌಕಿಕದಲ್ಲಿ ನನ್ನ ತಂದೆ ತಾಯಿ ಇದ್ದರು. ಐವತ್ತೈದು ವರ್ಷಗಳಾದ ನಂತರ ನಮಗೆ ಈ ತಂದೆ ತಾಯಿ ಸಿಕ್ಕಿದ್ರು. ಇನ್ನೂ ನಮಗೆ ನಮ್ಮ ಅದೃಷ್ಟ ಇನ್ನೂ ದುಪ್ಪಟ್ಟಾಯಿತು. ಹಾಗಾಗಿ ನಾವು ಏನು ಕಳ್ಕೊಳ್ಳೋದೇನಿದೆ, ಇಲ್ಲಿ ಹೇಳ್ತಕ್ಕಂಥ ಜ್ಞಾನವನ್ನು ಕೇಳಬೇಕು, ಅನುಸರಣೆ ಮಾಡಬೇಕು. ಏನು ಪ್ರತಿನಿತ್ಯ ಒಂದು ಗಂಟೆ ಅಥವಾ ಎರಡು ಗಂಟೆ ನಾವು ಅಮೃತ ವೇಳೆಯಲ್ಲಿ ಆ ಪರಮಾತ್ಮನಿಗೋಸ್ಕರ ಅವನ ನೆನಪಿನಲ್ಲಿ ಕೂತ್ಕೊಳ್ಳೋದು ಕಷ್ಟನೇ. ಒಂದು ಸ್ವಲ್ಪ ನಿದ್ದೆ ಕಡಿಮೆ ಮಾಡಿ ಎಷ್ಟು ಎಷ್ಟೋ ಜನ್ಮಗಳಿಗಾಗೋವಂಥ ಒಂದು ನಾವು ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ತೀವಿ ಅಂತಂದರೆ, ನಾವು ಇದರಲ್ಲಿ ಯಾವುದೇ ಕಾರಣಕ್ಕೂ ಯಾಮಾರದಂತೆ ನಾವು ಇದನ್ನು ಪುಣ್ಯ ಭಾವಿಸ್ಕೋಬೇಕು. ಹಾಗಾಗಿ ನಾನು ನಾನಂತೂ ಇನ್ನು ಮುಂದೆ ಈ ಪರಮಾತ್ಮನ ಜ್ಞಾನದಲ್ಲಿ ಎಲ್ಲ ರೀತಿಯೂ ಕೂಡ ನಾನು ಸಹಯೋಗಿ ಆಗ್ತೀನಿ ಹಾಗೂ ನಿಶ್ಚಯ ಇಟ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಲೌಕಿಕದಲ್ಲೂ ಕೂಡ ನಾನು ಈ ನಾನೇನು ಸಂಕಲ್ಪ ಮಾಡಿದ್ದೆ ಅದರಲ್ಲಿ ನಾನು ಸಂಪನ್ನತೆ ಆಗಿದೆ. ಇಲ್ಲೂ ಕೂಡ ನಾನು ಏನು ಅಂದ್ಕೊಂಡಿದ್ದೀನಿ ಅಂದ್ರೆ ರೀಚ್ ಆಗೇ ಆಗ್ತೀನಿ ಅನ್ನೋ ಒಂದು ದೃಢ ನಿಶ್ಚಯ ಇಟ್ಕೊಂಡು ನಾನು ಸಂಕಲ್ಪಗಳನ್ನು ಮಾಡ್ತಿದ್ದೀನಿ. ಹಾಗೆಯೇ ನಾನು ಈ ಒಂದು ಸಂದರ್ಭದಲ್ಲಿ ಒಂದೆರಡು ಯಾವಾಗಲೂ ಕೂಡ ಮುರುಳಿಲಿ ಹೇಳ್ತಾಯಿದ್ರು ಬಾಬಾವರು, ಮಲಗೋದಕ್ಕಿಂತ ಮುಂಚೆ ಡೈರಿ ಬರೀರಿ, ದಿನಚರಿ ಬರೀರಿ ಅಂಥೇಳಿ. ಹಾಗಾಗಿ ನಾನು ಇಂದಿನಿಂದ ಇವತ್ತಿನಿಂದಲೇ ಕೂಡ ನಾನು ಡೈರಿಯನ್ನು ಬರೀತಕ್ಕಂಥ ಒಂದು ನಿಶ್ಚಯನ ಮಾಡಿದ್ದೀನಿ. ಹಾಗೆಯೇ ನಾನು ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೆ ನಾನು ಎಷ್ಟು ಸರಿ ಬಾಬಾವ್ರನ್ನ ನೆನಪು ಮಾಡಿದ್ದೇನೆ, ನಾನು ಯಾರಿಗಾದರೂ ಏನಾದರೂ ಕೂಡ ತೊಂದರೆ ಕೊಟ್ಟಿದ್ದೀನಿ, ಎಷ್ಟು ಒಳ್ಳೇದು ಮಾಡಿದ್ದೀನಿ ಅನ್ನೋ ಒಂದು ನಾವು ನಮ್ಮ ಪರಾಮರ್ಶೆ ಮಾಡ್ಕೋಬೇಕು. ಆಮೇಲೆ ಈ ಮುರುಳಿಲಿ ಕೇಳ್ತಾ ಇದ್ವಿ, ಭೋಜನದ ಬಗ್ಗೆ ಅಸಡ್ಡೆ ಇರಬಾರ್ದು, ರುಚಿಯ ಬಗ್ಗೆ ಆಗಲಿ, ಇದು ಪರಮಾತ್ಮನ ಪ್ರಸಾದ ಅಂತ ಹೇಳ್ಬಿಟ್ಟು ನಾವು ಸ್ವೀಕಾರ ಮಾಡಬೇಕು ಅನ್ನೋ. ನಾವು ಹಿಂದೆ ನಮ್ಮ ತಾಯಿಯವರು ಮಾಡ್ತಕ್ಕಂಥ ಅಡುಗೆ ರುಚಿನೇ ಹಿಡಿದು ಅಲ್ಲಿಂದ ಎಷ್ಟೋ ಸರಿ ರುಚಿಯ ಬಗ್ಗೆಯೂ ಕೂಡ ಕೆಲವು ಸಂದರ್ಭದಲ್ಲಿ ಮನಸ್ತಾಪಗಳಾದದ್ದು ನಿಜ. ಆದ್ದರಿಂದ ಇಂದಿನಿಂದ ಯಾವುದೇ ಮನೆಯಲ್ಲಾಗಲಿ ಸೆಂಟ್ರ್ಗಳಲ್ಲಾಗಲಿ ಎಲ್ಲೇ ಆದರೂ ಸಹಿತ ಭೋಜನನ ಪ್ರಸಾದ ಅಂತ ತಿಳಿದು ನಾವು ಅದಕ್ಕೆ ಗೌರವವನ್ನು ಸಲ್ಲಿಸಬೇಕು ಅಂಥೇಳಿ ಈ ಒಂದು ನಿಶ್ಚಯ ಮಾಡಿದ್ದೇನೆ. ಇದಕ್ಕೆ ಈ ನಿಶ್ಚಯ ನಾವು ಮಾಡೇ ತೀರ್ತೀನಿ, ಒಂದು ಗುರಿನ ತಲುಪೇ ತಲುಪ್ತೀನಿ ಅನ್ನೋ ಒಂದು ನಿಶ್ಚಯ ನಿಶ್ಚಯ ಇದೆ. ಓಂ ಶಾಂತಿ.